Hi hello guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಸ್ ಎಸ್ ಪಿ ಕಡೆಯಿಂದ ಬಂದಂಥ ಒಂದು ಒಳ್ಳೆಯ ಗುಡ್ ನ್ಯೂಸ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈ ಎಸ್ ಎಸ್ ಪಿ ಕಡೆಯಿಂದ ಬಂದಂಥ ಗುಡ್ ನ್ಯೂಸ್ ಯಾವುದಪ್ಪ ಅಂದರೆ, ಸೊ ಎಲ್ಲರಿಗೂ ಕೂಡ ಅಮೌಂಟನ್ನು ಮೆನ್ಷನ್ ಮಾಡ್ತಿದ್ದಾರೆ. ಸೊ ಇಷ್ಟು ಅಮೌಂಟ್ ಒಮ್ಮೆಲೆ ಮೆನ್ಷನ್ ಮಾಡ್ತಿರೋದು ಇದೇ ಮೊದಲು ಬಾರಿ. ಸೊ ಅದೆಷ್ಟು ಅಮೌಂಟ್ ಎಸ್ ಎಸ್ ಪಿ ಕಡೆಯಿಂದ ಬರುವ ಸ್ಕಾಲರ್ಶಿಪ್ ಎಷ್ಟು ಮತ್ತು ರೈತ ವಿದ್ಯಾನಿಧಿ ಕ್ರೆಡಿಟ್ ಆಗಿದೆ ಅಲ್ವಾ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನೀವು ಯಾರಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಮೊದಲಿಗೆ ನಿಮಗೆ ಲೈವ್ ಪ್ರೂಫಾಗಿ ತೋರಿಸ್ತೀನಿ. ಸೊ ಎಷ್ಟೆಷ್ಟು ಕ್ರೆಡಿಟ್ ಆಗಿದೆ, ಯಾರಿಗೆ ಕ್ರೆಡಿಟ್ ಆಗಿದೆ ಅಂತೇಳಿ. ನಿಮ್ದು ಏನಾದರೂ ಯಾರಿಗಾದರೂ ಮೆನ್ಷನ್ ಆಗಿದ್ದರೆ ಸೊ ನನಗೆ ಕಮೆಂಟ್ ಮಾಡಿ ಮೆನ್ಷನ್ ಆಗಿದೆ ಅಂಥೇಳಿ. ಸೊ ನಿಮಗೆ ಲಾಗಿನ್ ಆಗಿ ಲೈವಲ್ಲೇ ತೋರಿಸ್ತಿದ್ದೀನಿ. ಸೊ ಇಲ್ಲಿ ನೀವು ಎಸ್ ಎಸ್ ಪಿ ಪೋರ್ಟಲ್ನಲ್ಲಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡುವಾಗ ಸೊ ಈ ರೀತಿಯಾಗಿ ಇಂಟರ್ಫೇಸ್ ಬಂದ ಮೇಲೆ ಇಲ್ಲಿ ಇಯರ್ ವೈಸ್ ಸ್ಟೇಟಸ್ ಅಂತ ಇರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಆಪ್ಷನ್ನಲ್ಲಿ two thousand twenty three twenty four ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ವಿ ಒನ್ ಆಪ್ಷನ್ ಕಾಣುತ್ತೆ ನೋಡಿ. ವಿ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮದು ಕೂಡ ಸ್ಟೇಟಸ್ ತೋರಿಸುತ್ತೆ. ಸೊ ಇಲ್ಲಿ ನೀವು ನೋಡ್ಕೋಬೋದು ಎಷ್ಟೆಷ್ಟು ಅಮೌಂಟ್. ಸೊ ಇಲ್ಲಿ ನೀವು ನೋಡ್ಕೋಬೋದು ಇವ್ರದ್ದು backward classes welfare department application is verified ಅಂತ ಇದೆ. ಸೊ ಇಲ್ಲಿ ಅಪ್ರೂವಲ್ ಆ್ಯಸ್ ಎಲಿಜಿಬಲ್ ಅನ್ನೋ ಆಪ್ಷನ್ ಇದೆ ನೋಡಿ, ಎಸ್ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನೀವು ಇಲ್ಲಿ ಕೆಳಗಡೆ ಬಂದರೆ ಸ್ಕಾಲರ್ಶಿಪ್ ಕಾಂಪೋನೆಂಟ್ ಅನ್ನೋ ಆಪ್ಷನ್ ಇದೆ ನೋಡಿ. ಇದರಲ್ಲಿ ಅಪ್ರೂವಲ್ ಆಪ್ಷನ್ ಎಸ್ ಅಂತ ಇದೆ, ಕನ್ಸೆಷನ್ ಕೂಡ ಎಸ್ ಅಂತ ಬ ತೋರಿಸ್ತಿದೆ. ಸೊ ಇವರಿಗೆ ಒಟ್ಟಾರೆಯಾಗಿ ಹದಿನೈದು ಸಾವಿರ ಪ್ಲಸ್ ಫೀ ಕನ್ಸೆಷನ್ ಅಮೌಂಟ್ ಮೂರು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಮೆನ್ಷನ್ ಆಗಿದೆ. ಟೋಟಲ್ ಆಗಿ ಇವರಿಗೆ ಹದಿನೆಂಟು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಅಮೌಂಟ್ ಮೆನ್ಷನ್ ಆಗಿದೆ. ಈ ಬಾರಿ ಹದಿನೆಂಟು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ಎಲ್ಲರಿಗೂ ಕೂಡ ಅಮೌಂಟ್ ಮೆನ್ಷನ್ ಆಗ್ತಾ ಬರ್ತಿದೆ. ಸೊ ನಿಮ್ದು ಇನ್ನೂ ಏನಾದರೂ ಆಗಿರಲಿಲ್ಲ ಅಂದರೆ ಒಂದಷ್ಟು ದಿನಗಳ ತನಕ ವೇಟ್ ಮಾಡಿ, ನಿಮ್ಮದು ಕೂಡ ಕ್ರೆಡಿಟ್ ಮೆನ್ಷನ್ ಆಗುತ್ತೆ. ಸೊ ಡೈಲಿಯಾಗಿ ಸ್ಟೇಟಸನ್ನು ನೋಡ್ಕೋತಾ ಇರಿ. ಅವರು ಎಸ್ ಎಸ್ ಪಿಯಲ್ಲಿ ಏನು ಹೇಳಿದಾರಪ್ಪ ಅಂದರೆ, ಎಸ್ ಎಸ್ ಪಿ ಕಡೆಯಿಂದ ಸ್ಕಾಲರ್ಶಿಪ್ ಬಂದರೆ ರೈತ ವಿದ್ಯಾನಿಧಿ ಕಡೆಯಿಂದ ಸ್ಕಾಲರ್ಶಿಪ್ ಬರಲ್ಲ, ಎಸ್ ಎಸ್ ಪಿ ಕಡೆಯಿಂದ ಸ್ಕಾಲರ್ಶಿಪ್ ಬರಲಿಲ್ಲ ಅಂದರೆ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಸಾರಿ ಒಂದು ಬಂದರೆ ಒಂದು ಬರಲ್ಲ. ಸೊ ರೈತ ವಿದ್ಯಾನಿಧಿ ಬಂದರೆ ಎಸ್ ಎಸ್ ಪಿ ಕಡೆಯಿಂದ ಸ್ಕಾಲರ್ಶಿಪ್ ಬರಲ್ಲ, ಸ್ಕಾಲರ್ಶಿಪ್ ಬಂದರೆ ರೈತ ವಿದ್ಯಾನಿಧಿ ಬರಲ್ಲ. ಸೊ ಇವರಿಗೆ ಟೋಟಲಾಗಿ ಕ್ರೆಡಿಟ್ ಆಗಿದ್ದು ಹದಿನೆಂಟು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ. ಸೊ ನಿಮಗೂ ಏನಾದರೂ ಕ್ರೆಡಿಟ್ ಆಗಿದ್ದರೆ ನಮ್ಮ ಚಾನಲ್ಗೆ ಬಂದು ಮೆಸೇಜ್ ಹಾಕಿ. ಸೊ ಯಾರ ಯಾವ ಕಾಸ್ಟ್ ಅಂತ ಹೇಳಿ, ಸೊ ಎಲ್ಲ ಕಾಸ್ಟ್ನವ್ರಿಗೂ ಕೂಡ ಇದು ಮೆನ್ಷನ್ ಆಗ್ತಾ ಬರ್ತಿದೆ. ಸೊ ಒಂದಷ್ಟು ದಿನಗಳ ತನಕ ವೇಟ್ ಮಾಡಿ, ನಿಮಗೂ ಕೂಡ ಕ್ರೆಡಿಟ್ ಆಗುತ್ತೆ. ಸೊ ಅಂತೂ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಕಡೆಯಿಂದ ಅಮೌಂಟ್ ಮೆನ್ಷನ್ ಆಗ್ತಾ ಬರ್ತಿದೆ. ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you guys.